ಸರ್, ಈಗ ಹುಡುಗ ಮೋಸ ಮಾಡ್ದ ಅಂತ ಹೇಳ್ಬಿಟ್ಟು ಹುಡುಗಿ ಹೋಗಿ ಕಂಪ್ಲೇಂಟ್ ಮಾಡ್ತಾರೆ ಸರ್. ಏನೆಲ್ಲ ಪ್ರೊಸೀಜರ್ ಇದೆ, ಏನೇನು ಮಾಡ್ತಾರೆ ಅಂತ?
ಓಕೆ, ಹುಡುಗ ಹುಡುಗಿ ಲವ್ ಮಾಡ್ತಾರೆ. ಲವ್ ಮಾಡಬೇಕಾದ್ರೆ ಇಂಟರ್ಕೋರ್ಸ್ ಮಾಡಿರ್ತಾರೆ. ಅದಾದ್ಮೇಲೆ ಹುಡುಗ ಬಂದ್ಬಿಟ್ಟು ಪ್ರಾಮಿಸ್ ಮಾಡಿರ್ತಾನೆ, ನಾನು ಮದುವೆ ಮಾಡ್ಕೋತೀನಿ ನಿನ್ನ ಅಂದ್ಬಿಟ್ಟು. ಆದರೆ ಮದುವೆ ಮಾಡ್ಕೊಳ್ಳೋದಿಲ್ಲ. ಹುಡುಗಿ ಏನಾದ್ರು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿದ್ರೆ BNS section 69 ಹುಡುಗನ ಮೇಲೆ 10 ವರ್ಷ ಜೈಲು. ಇದೇ ಒಂದು ಹುಡುಗಿ ಏನಾದರೂ ಮೋಸ ಮಾಡಿದ್ರೆ ಏನಾದರೂ ಸೆಕ್ಷನ್ ಇದೆಯಾ? ಈ ಸೆಕ್ಷನ್ ಅಂತೂ ಅನ್ವಯಿಸೋದಿಲ್ಲ. ಈ ಥರ ಸೆಕ್ಷನ್ ಯಾವುದೂ ಇಲ್ಲ ಹುಡುಗಿ ಮೇಲೆ.
ಸರ್, ಅಕಸ್ಮಾತ್ ಏನಾದ್ರು ಹುಡುಗಿ ಮೋಸ ಮಾಡಿದ್ರೆ ಏನು ಮಾಡ್ಬೇಕು ಹುಡುಗ?
ಹುಡುಗಿ ಏನಾದರೂ ಮೋಸ ಮಾಡಿದ್ರೆ ಹುಡುಗ ಏನು ಮಾಡ್ಬೇಕಂದ್ರೆ, ಇನ್ ಕೇಸ್ ಹಣಕಾಸು ರೀತಿಯಲ್ಲಿ ಏನಾದರೂ ಮೋಸ ಮಾಡಿದರೆ ಚೀಟಿಂಗ್ ಕೇಸ್ ಹಾಕ್ಬೋದು. ಆದರೆ ಇವಾಗ ಹೆಂಗೆ ಹುಡುಗ ಮೋಸ ಮಾಡಿದ್ರೆ ಹುಡುಗಿ ಹೋಗ್ಬಿಟ್ಟು ಒಂದು ಸೆಕ್ಷನ್ ಹಾಕಿದಾಳಲ್ಲ, ಈ ಥರ ಸೆಕ್ಷನ್ನು ಹುಡುಗ ಮೋಸ ಮಾಡಿದ್ರೆ ಯಾವುದೇ ರೀತಿ ಅನ್ವಯಿಸೋದಿಲ್ಲ.
ಓಕೆ, ಹುಡುಗ ಏನು ಮಾಡಬೇಕು?
ಹುಡುಗ ಏನು ಮಾಡ್ಬೇಕಾದ್ರೆ ಚೀಟಿಂಗ್ ಕೇಸ್ ಹಾಕಬೇಕು, ಇಲ್ಲ ಅಂದರೆ ಹುಡುಗಿನ ಮರೆತ್ಬಿಟ್ಟು ಅವ್ನ ಪಾಡಿಗೆ ಅವನು ಬೇರೆ ಕೆಲಸ ನೋಡ್ಕೊಂಡಿರ್ಬೇಕು. ಆದರೆ ಇವಾಗ ಏನಾಗುತ್ತೆ ಅಂದರೆ ಫಾಲ್ಸ್ ಕೇಸಲ್ಲಿ ತುಂಬ FIR ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್ ರೇಪ್ ಅಲಿಗೇಷನ್ಸು, ತುಂಬ ದೊಡ್ಡ ಅಲಿಗೇಷನ್ ಅದು ರೇಪ್ ಅಲಿಗೇಷನು, ಓಕೆನಾ? ಇವಾಗ ಏನು ಮಾಡ್ತಾರೆ, ಹುಡುಗ ಹುಡುಗಿ ಜೊತೆಲಿರ್ತಾರೆ, ಲವ್ ಮಾಡ್ತಾರೆ, ಪ್ರತಿಯೊಂದಾಗುತ್ತೆ, ಮದುವೆ ಮಾಡ್ಕೋತೀನಿ ಅಂತ ಪ್ರಾಮಿಸ್ ಮಾಡ್ತಾನೆ, ಮಾಡ್ಕೊಳ್ಳೋದಿಲ್ಲ. ಹುಡುಗಿ ಏನು ಮಾಡ್ತಾಳೆ, ಹುಡುಗ ಹುಡುಗಿ 10 ಸತಿ ಹೋಗ್ಬಿಟ್ಟು ಇವರಿಬ್ಬರು ಇಂಟರ್ಕೋರ್ಸ್ ಮಾಡಿರ್ತಾರೆ. 11ನೇ ಸತಿ ಹೋಗಿ ಇಂಟರ್ಕೋರ್ಸ್ ಮಾಡಿರ್ಬೇಕಾದ್ರೆ ಹುಡುಗಿ ಹೋಗಿ ಕಂಪ್ಲೇಂಟ್ ಮಾಡ್ತಾಳೆ. ಆವಾಗ ಪೊಲೀಸವ್ರು ಹೆಂಗ್ ಗೊತ್ತಾ ನೋಡ್ತಾರೆ, ನೀನು 10 ಸತಿ ಮಾಡಿದ್ಯಾ ಅದು ಕನ್ಸರ್ನ್ ಸೆಕ್ಸು, ನೀನು 11ನೇ ಸತಿ ಮಾಡಿರೋದು ಅದು ಕನ್ಸರ್ನ್ ಸೆಕ್ಸ್ ಅಲ್ಲ. ಯಾಕಂದ್ರೆ ಹುಡುಗಿ ಹೇಳ್ತಿದ್ದಾಳೆ ಕನ್ಸರ್ನ್ ಸೆಕ್ಸ್ ಅಲ್ಲ, ನಿನ್ನ ಮೇಲೆ ರೇಪ್ ಅಲಿಗೇಷನ್ ಚಾರ್ಜ್ ಮಾಡ್ತಾರೆ. ಈ ಥರ ಟೈಮಲ್ಲಿ ಹುಡುಗನ ಸೈಡಲ್ಲಿ ನಾವು ಹೆಂಗೆ ಇದನ್ನು ಹ್ಯಾಂಡಲ್ ಮಾಡಬೇಕು ಅಂದರೆ, ಮ್ಯಾಟರು ಕಂಪ್ಲೇಂಟ್ ಆ ಹುಡುಗಿ ಯಾವ ಥರ ಕೊಟ್ಟಿದ್ದಾಳೆ. ಹೌದು, ನಾವಿಬ್ಬರು ಫ್ರೆಂಡ್ಸು, ನಾವಿಬ್ಬರು ಸುಮಾರು ವರ್ಷದಿಂದ ಫ್ರೆಂಡ್ಸ್ ಆಗಿದ್ವಿ, 10 ವರ್ಷದಿಂದ ನಾವು ಫ್ರೆಂಡ್ಸ್ ಆಗಿದ್ವಿ, ನಾವು ಇಂಟರ್ ಕೋರ್ಸು ಸುಮಾರು ದಿವಸದಿಂದ ಮಾಡಿದ್ದೀವಿ, ಆ ಥರ ಎಲ್ಲ ಏನಾದರೂ ಮೆನ್ಷನ್ ಮಾಡಿ 11ನೇ ಸತಿ ಈ ಥರ ಆಗಿದೆ ಅಂತ ಅಂದರೆ ಇದು ಬಂದ್ಬಿಟ್ಟು ಅಲಿಗೇಷನ್ನು ಅಷ್ಟು ಸ್ಟ್ರಾಂಗ್ ಇರಲ್ಲ, ಈಸಿಯಾಗಿ ನಾವು ಇದನ್ನು ಓವರ್ಕಮ್ ಮಾಡ್ಕೊಂಡು ಬರ್ಬೋದು.
ಸರ್, ಕೆಲವೊಂದು ಕೇಸು ನಾನು ನೋಡ್ದಂಗೆ ಈಗ 2-3 ವರ್ಷದಿಂದ ರಿಲೇಷನ್ಶಿಪ್ಪಲ್ಲೇ ಇರ್ತಾರೆ. ಬಟ್ ಆಮೇಲೆ ಸಡನ್ ಆಗಿ ಹೋಗಿ ಏನೋ ಆಯಿತು ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರೆ, ನನಗೆ 2-3 ವರ್ಷದಿಂದ ನನಗೆ ರೇಪ್ ಈ ಥರ ಮಾಡ್ತಾ ಇದ್ದ ಅಂತ ಹೇಳ್ಬಿಟ್ಟು.
ಅದನ್ನೇ ಇವಾಗ ಫಾರ್ ಎಕ್ಸಾಂಪಲ್ಲು ಇದನ್ನ ಬಂದ್ಬಿಟ್ಟು ಬೇರೆ ಥರ ನಾವು ಮಾತಾಡೋಣ. ಫಾರ್ 17 ವಯಸ್ಸು, 18 ವಯಸ್ಸು ಬರ್ತಡೇ ನಾಳೆ, ಒಂದು ದಿವಸ ಹಿಂದೆ ಯಾವುದೋ ಒಂದು ಹುಡುಗಿ ಮೇಲೆ ಒಬ್ಬ ಬಂದ್ಬಿಟ್ಟು ಏನೋ ಒಂದು ಮಾಡ್ದ, ಅಲ್ಲಿಗೆ ಒಂದು ಫಿಸಿಕಲಿ ಏನೋ ಮಾಡಿದ್ದಾನೆ. ಆ ಹುಡುಗಿ ಬಂದ್ಬಿಟ್ಟು 18 ವಯಸ್ಸು 6 ತಿಂಗಳು ಆವಾಗ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ರೆ ಕೂಡ ಅವನು ಯಾರು ಮಾಡಿದಾನಲ್ಲ ಅವನ ಮೇಲೆ ಪೋಕ್ಸೋ ಕೇಸ್ ಆಗುತ್ತೆ. ಯಾಕಂದ್ರೆ ಇನ್ಸಿಡೆಂಟ್ ನಡೆದಿರೋದು ಬಂದ್ಬಿಟ್ಟು ಮೈನರ್ ಇದ್ದಾಗ, ಇವಾಗ ಹುಡುಗಿ ಮೇಜರು, ಆದರೆ ಇನ್ಸಿಡೆಂಟ್ ನಡೆದಿದ್ದು ಮೈನರ್ ಇದ್ದಾಗ ಆವಾಗ ಪೋಕ್ಸೋ ಬರುತ್ತೆ. ಇನ್ ಕೇಸ್ 18 ವಯಸ್ಸಾಗಿ 6 ತಿಂಗಳಾದ್ಮೇಲೆ ಏನಾದರೂ ಆವಾಗ ಇನ್ಸಿಡೆಂಟ್ ಆಗಿ ಕಂಪ್ಲೇಂಟ್ ಕೊಟ್ಟಿದ್ರೆ ರೇಪ್ ಅಲಿಗೇಷನ್.
ಸರ್, ಇನ್ನೊಂದು ಅದೇ ಥರನೇ ಈಗ 2 ವರ್ಷ ಆಗಿದೆ ಸರ್, ಏನೋ ಆಗಿದೆ, ಬಟ್ ಇವಾಗ ಕಂಪ್ಲೇಂಟ್ ಕೊಡ್ಬೋದಾ ಅದೇ ರೀಸನ್ಗೆ?
ಈಸಿಯಾಗಿ ಕೊಡ್ಬೋದು. ಯಾರ ಮೇಲೆ ಕೊಡ್ತಾ ಇದೀರ ಅನ್ನೋದ್ರ ಮೇಲೆ ಡಿಪೆಂಡು. ಇನ್ ಕೇಸು ನೋಡಿ, ಎಷ್ಟೊಂದು ನೋಡಿ, ನಾನು ಲಾಯರು, ನಾನು ಎಷ್ಟೊಂದು ಕೇಸಸ್ ನೋಡಿದ್ದೀನಿ. ಮಗಳು ತಂದೆ ಮೇಲೆ ಮಾಡೋದು, ಕಂಪ್ಲೇಂಟ್ ಮಾಡೋದು ಆಗಿದೆ. ಆ ಥರ ಆ ಚಿಕ್ಕಪ್ಪನ ಮೇಲೆ ಮಾಡಿರೋದು, ಅಣ್ಣನ ಮೇಲೆ ಆಗಿರೋದು ಎಷ್ಟೋ ನೋಡಿ. ಇದೆಲ್ಲ ಹೇಳಕ್ಕೆ ಒಂಥರ ಇದನ್ಸತ್ತೆ, ಆದರೆ ಇದೆಲ್ಲ ನಡೆದಿದೆ. ನೀವು ಕೇಳಕ್ಕೇನೆ ನಿಮ್ಗೆ ಈ ಥರ ಆದರೆ ಇದೆಲ್ಲ ನೋಡಿ ಸಾಲ್ವ್ ಮಾಡಿರೋದು. ಯಾಕಂದ್ರೆ ನಾನು ಪ್ರತಿಯೊಂದು ಮೆನ್ಷನ್ ಹೆಸರಿಟ್ಕೊಂಡು ಮೆನ್ಷನ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಅವ್ರ ಪ್ರೈವಸಿಗಳಿರುತ್ತೆ, ಹೇಳೋಕ್ಕಾಗಲ್ಲ. ಆ ಥರ ಈ ಥರ ಎಲ್ಲ ತುಂಬ ಆಗತ್ತೆ. ನೀವು ಇನ್ ಕೇಸ್ ಏನಾದರೂ ಒಂದು 6 ಮಂತ್ಸ್ ಬ್ಯಾಕ್ ಆಗಿದ್ರೆ ಕೂಡ ಓಕೆ, 2 ಇಯರ್ಸ್ ಬ್ಯಾಕ್ ಆಗಿದ್ರೆ ಕೂಡ ಓಕೆ, ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡಿ. ಕಂಪ್ಲೇಂಟಲ್ಲಿ ಏನು ಮೆನ್ಷನ್ ಮಾಡ್ತಾ ಇದ್ದೀರಾ ಅನ್ನೋದು ಅದೇ ಫೈನಲ್ ಡಿಸಿಷನು.